ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Rajadhari ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari TV. ಇವತ್ತು ನಾನು ಒಂದಷ್ಟು ರಾಜಕೀಯ ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಬಂದಿದ್ದೀನಿ. ರಾಜಕೀಯ, ರಾಜಕೀಯ, ರಾಜಕೀಯ. ಇವತ್ತು ಎಲ್ಲಿಲ್ಲ ರಾಜಕೀಯ? ಸಂಸಾರದಲ್ಲಿ ರಾಜಕೀಯ, ಸಂಘದಲ್ಲಿ ರಾಜಕೀಯ, ದೇಶದಲ್ಲಿ ರಾಜಕೀಯ, ನಮ್ಮ ಈ ಒಂದು ನಮ್ಮ ಪಂಚಾಯಿತಿಯಿಂದ ಹಿಡಿದು ದೇಶದ ಪ್ರಧಾನಮಂತ್ರಿ, ರಾಷ್ಟ್ರಪತಿಗಳ ತನಕ ಎಲ್ಲ ಕಡೆ ರಾಜಕೀಯನ. ಆದರೆ ಮನುಷ್ಯ ರಾಜಕೀಯ ರಾಜಕೀಯ ಅಂತ ಎಲ್ಲಿವರೆಗೂ ಬಂದ್ಬಿಟ್ಟಿದ್ದಾನೆ ಅಂದರೆ, ಸ್ವರ್ಗಸ್ಥರಾದಂಥ ತಾಯಿನ, ಅದು ಈ ದೇಶದ ಪ್ರಧಾನಮಂತ್ರಿ ತಾಯಿನ AI ಮೂಲಕ ವಿಡಿಯೋ ಚಿತ್ರೀಕರಣ ಮಾಡಿ ಅವರೇನೋ ಅವ್ರ ಮಗನಿಗೆ ಬುದ್ಧಿ ಬೈದು ಬುದ್ಧಿ ಹೇಳಿದಾಗೆ, ತಿಳುವಳಿಕೆ ಹೇಳಿದಾಗ ಮಾಡಿರುವಂಥ ಒಂದು ವಿಡಿಯೋ ಇವತ್ತು ವೈರಲ್ ಆಗ್ತಾ ಇದೆ. ವಿಡಿಯೋ ಎಷ್ಟೊಂದು ವೈರಲ್ ಆಗುತ್ತೆ ಬಿಡ್ರಿ, ಅದೇನು ವಿಷಯ ಮಾತಾಡ್ತೀರಿ ಅಂತ ಅನ್ಕೋಬೋದು ನೀವು. ಆದ್ರೆ ವಿಚಾರ ಅದಲ್ಲ. ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಒಂದು ಸ್ಥಾನಮಾನ ಅಂತಿದೆ. ವ್ಯಕ್ತಿತ್ವವಾಗೂ ಕೂಡ ಬೇರೆ ಇರ್ಬೋದು, ವ್ಯಕ್ತಿಯಾಗಿ ಕೂಡ ಬೇರೆ ಇರ್ಬೋದು. ಆದರೆ ಆ ಪ್ರಧಾನಮಂತ್ರಿ ಸ್ಥಾನಮಾನಕ್ಕೆ ನಾವು ಕೊಡಬೇಕಾದ ಗೌರವವನ್ನು ಕೂಡ ನಾವಿವತ್ತು ಆಲೋಚನೆ ಮಾಡಬೇಕಾಗಿದೆ. ಒಂದು ಉನ್ನತ ಸ್ಥಾನದಲ್ಲಿರುವಂಥ ಒಬ್ಬ ವ್ಯಕ್ತಿ, ಅದರಲ್ಲೂ ಸ್ವರ್ಗಸ್ಥರಾಗಿರುವಂಥ ತೀರ್ಹೋಗಿರುವಂಥ ಅವ್ರ ತಾಯಿನ ನಾವು ಈ ಥರ ಅವರೇನೋ ಬಂದು ಇವರೇನೋ ಮನ್ಕೊಳ್ಳೋಕೆ ಕನಸಲ್ಲಿ ಬಂದಂಥದ್ದು, ಮನಗಿರುವಂಥದ್ದು ಕನಸಲ್ಲಿ ಬಂದಂಥದ್ದು, ಅವ್ರ ತಾಯಿ ಬಂದು ಆತನಿಗೆ ನೀನು ನೋಟ್ ಬ್ಯಾನ್ ಮಾಡಿ ನನ್ನ ಲೈನಲ್ಲಿ ನಿಲ್ಲಿಸ್ದೆ, ಈಗ ನನ್ನ ವಿಚಾರ ತೆಗೆದು ಇವತ್ತು ಬಿಹಾರದಲ್ಲಿ ರಾಜಕೀಯ ಮಾಡ್ತಿದ್ಯಾ ಅಂತೆಲ್ಲ ಹೇಳುವಂಥದ್ದು ಇವತ್ತು ವೈರಲ್ ಆಗ್ತಾ ಇದೆ. ಇದನ್ನ ಬಿಹಾರದ congress ತನ್ನ ಚುನಾವಣಾ ಪ್ರಚಾರದ ಭರಾಟೆಯಲ್ಲಿ ಇದನ್ನು ಬಳಸ್ಕೊಂಡಿದೆ. ನಿಜಕ್ಕೂ ನಾಚಿಕೆ ಪಡ್ಬೇಕ್ರಿ, ನಿಜಕ್ಕೂ ನಾಚಿಕೆ ಪಡಬೇಕು. ಬಿಡಿ, Congress, JDS, BJP ಇವೆಲ್ಲ ಬಿಟ್ಬಿಡಿ, ಸ್ವಲ್ಪ ಮನುಷ್ಯತ್ವದಿಂದ ಯೋಚನೆ ಮಾಡಿ. ತಾಯಿ ಅಂದರೆ ಈ ದೇಶಕ್ಕೆ ಒಂದು ಅರ್ಥ ಇದೆ. ಭಾರತ ದೇಶ ಇದು, ಭಾರತ ಮಾತೆ ನಮ್ಮ ತಾಯಿ ಅಂತೀವಿ. ಈ ನಮ್ಮ ಕನ್ನಡ ನಾಡಿನ ಭುವನೇಶ್ವರಿನ ನಮ್ಮ ತಾಯಿ ಅಂತೀವಿ, ನಾಡಿನ ದೇವತೆ ಅಂತೀವಿ, ನಮ್ಮ ಹೆತ್ತ ತಾಯಿನ ಮಾತೃದೇವೋಭವ ಅಂತೀವಿ. ಅದರಲ್ಲೂ ತೀರೋದವ್ರ ಬಗ್ಗೆ ಮಾತಾಡಬಾರ್ದು, ಅವರು ದೈವ ಸಮಾನ ಅಂತ ಭಾವಿಸ್ತೀವಿ. ಇವೆಲ್ಲ ಗೊತ್ತಿದೆ ನಮಗೆ. ಆದರೆ ಅವ್ರನ್ನ ಕರ್ಕೊಂಬಂದು AI video ಮಾಡಿಸಿದ್ರಲ್ಲ ನೀವು ಈ ಚಿತ್ರಣ, ನಿಮ್ಗೆ ನಾಚಿಕೆ ಆಗಲ್ವೇನ್ರಿ ಸ್ವಲ್ಪನಾದರೂ? ಯಾಕೆ ಇನ್ನೊಂಥರ ಚಿತ್ರೀಕರಣ ಮಾಡ್ಬಿಡ್ತಾರಪ್ಪ ಇನ್ಯಾರೋ ಕೂಕಿಗಳು, ಕುತಂತ್ರ ಮಾಡೋರು, ಫೂಲಿಶ್ ಫೆಲೋಸ್, ಇನ್ಯಾರನ್ನೋ ಕರ್ಕೊಂಬಂದು ನಿಮ್ ತಿಳುವಳಿಕೆ ಇಲ್ವಾ, ನಾನು ಮಾಡಿದ ತಪ್ಪು ಅಂತ ಇಂದಿರಾ ಗಾಂಧಿ ಹೇಳ್ದಂಗೋ, ರಾಹುಲ್ ಗಾಂಧಿಗೆ ಅವ್ರ ತಾಯಿ ಸೋನಿಯಾ ಗಾಂಧಿ ಹೇಳ್ದಂಗೋ, ಇಲ್ಲ ರಾಹುಲ್ ಗಾಂಧಿಗೆ ಅವ್ರು ರಾಜೀವ್ ಗಾಂಧಿ ಹೇಳ್ದಂಗೋ, ಇವ್ರಿಗೆಲ್ಲರೂ ಸೇರಿ ನೆಹರು ಹೇಳ್ದಂಗೋ, ಈ ಥರ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ನಾಳೆ ದಿನ ಇದೇ ಥರ ಬಿಟ್ರೆ ನೀನು ಸೈ ಅಂದ್ರೆ ನಾನು ಸವಾಲು ಅಂತೇಳಿ ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ಇದರಿಂದ ಏನಾಗೋದಿದೆ, ತೀರ್ಹೋದವ್ರನ್ನ ಮತ್ತೆ ನಾವು ಪುನಃಸ್ಥಾಪನೆ ಮಾಡಿ AI ಮೂಲಕ ಕೃತಿಕ ಬುದ್ಧಿಮತ್ತೆ ಅದನ್ನ ಇಟ್ಕೊಂಡು ನಾವು ಆಟ ಆಡೋದ್ರಲ್ಲಿ ಏನು ಅರ್ಥ ಇದೆ? ತಾಯಿ ಅಂದ್ರೆ ಅದಕ್ಕೊಂದು ಬೆಲೆ ಇದೆ. ಇಷ್ಟು ವೀಕ್ನೆಸ್ ಬಂದ್ಬಿಡ್ತಾ ಯಾವುದೇ ಪಕ್ಷಕ್ಕಾಗಲಿ.
ಒಂದು ಹೆಣ್ಣನ್ನ ಮುಂದೆ ಇಟ್ಕೊಂಡು ಯುದ್ಧ ಮಾಡಬಾರ್ದು ಅನ್ನೋದೇ ಆದ್ರೆ, ಒಂದು ತಾಯಿನ ಮುಂದೆ ಇಟ್ಕೊಂಡು ಈ ತರ ಪ್ರಚಾರಕ್ಕೆ ಬಳಸುವಂಥದ್ದು. ಈ ಹಿಂದೆ ಕೂಡ ಮೋದಿ ಅವರ ತಾಯಿನ ನಿಂದೆ ಮಾಡಿದ್ರು ಅಂತೇಳಿ ಮೋದಿ ಅವರು ಮುಕ್ತವಾಗಿ ಹಂಚ್ಕೊಂಡಿದ್ರು. ಈ ರೀತಿ ಮಾಡಿ ತಾಯಂದ್ರ ಮನಸ್ಸಿಗೆ ಘಾಸಿ ಮಾಡಿದ್ದಾರೆ ಅಂತ. ಇವತ್ತು congress ಮಾಡಿದ್ದೇನು? ಈ ಕುರಿತು congress ನ ವಕ್ತಾರರು ಪವನ್ ಖೇರ್ ಅವರು ಹೇಳ್ತಾರೆ, ಒಂದು ತಾಯಿ ಮಗನಿಗೆ ಬುದ್ಧಿ ಹೇಳೋದ್ರಲ್ಲಿ ಯಾವ ತಪ್ಪಿದೆ? ಅದು ಪಾಲಕರ ಕರ್ತವ್ಯ.
It's the duty of parents and their right to educate their children.
ಎಲ್ಲಿ ಅವಮಾನ ಆಗಿದೆ? ಅವ್ರು ಮಾಡಿರೋದನ್ನ ಅವ್ರಿಗೆ ಬುದ್ಧಿ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಸಮರ್ಥಿಸ್ಕೊಳ್ಳುತ್ತೆ congress. ಇಂಥ ರಾಜಕೀಯ ಬೇಕಾ ರೀ? ರಾಜಕೀಯ ಅಂದ್ರೆ ಬಹಳ ಸರಳ ಕಣ್ರಿ. ನೀವು ಏನು, ನಿಮ್ಮ ಪಕ್ಷ ಏನು, ಅದರ ಬದ್ಧತೆ ಏನು, ಪ್ರಣಾಳಿಕೆ ಏನು, ಇವುಗಳನ್ನ ಜನರ ಎದುರಿಗಿಟ್ಟು ನೀವು ಕೈ ಮುಗಿದು ಓಟ್ ಕೇಳ್ತಾರೆ, ಅವ್ರು ಕೊಡ್ತಾರ ಓಟ್ ಹಾಕ್ತಾರ ನಿಮ್ಗೆ ಅನ್ನೋದು ಅಷ್ಟೇ ರಾಜಕೀಯ. ಗೆದ್ದ ಮೇಲೆ ಕನಿಷ್ಠ ಅದನ್ನ 100 ಭರವಸೆ ಕೊಟ್ರೆ ಒಂದಷ್ಟನ್ನ ಈಡೇರಿಸೋದು, ಪ್ರಣಾಳಿಕೆಯಲ್ಲಿ ಕೊಟ್ಟಿರುವಂಥದ್ರಲ್ಲಿ ಒಂದಷ್ಟು ಈಡೇರಿಸೋದು ಕೂಡ ನಿಮ್ ಕರ್ತವ್ಯ. ಅದಷ್ಟನ್ನು ಮಾಡದೇ ಇರೋಂಥವ್ರು ನೀವು ಸುಮ್ಮನೆ ಏನೇನೋ ಪ್ರಚಾರ ಮಾಡಿಕೊಂಡು ಇನ್ನಿಲ್ದೇ ಇರೋಂಥ ವಿಚಾರ ಹೇಳ್ಕೊಂಡು ಸುಮ್ಮನೆ ಅಲ್ಲಿ ಒಂದು ಬಂದಿರೋನ್ನ ರಂಜಿಸ್ಬಿಟ್ರೆ ಸಾಕು, ಅದು ರಾಜಕೀಯ ಅಂತ ತಿಳ್ಕೊಂಡ್ಬಿಟ್ಟಿದ್ದೀರ. ಸ್ವಲ್ಪ ರಾಜಕೀಯನೂ ಕೂಡ ಇವತ್ತು ಶಾಲೆಯಲ್ಲಿ ಒಂದು ಸಬ್ಜೆಕ್ಟ್ ಮಾಡ್ಬೇಕಾಗತ್ತೆ ನಿಮ್ಮಂಥವ್ರಿಗೆ. ನಾಚಿಕೆ ಆಗಲ್ವೇನ್ರಿ? ತಾಯಂದ್ರ ವಿಷಯವಾಗಿ ಕರ್ಕೊಂಬಂದು ತಾಯಂದ್ರನ್ನೆಲ್ಲ ನಿಂತು ಕರ್ಕೊಂಬಂದು ನಿಲ್ಲಿಸಿ, ಅದೇ ನಿಮ್ಮ ತಾಯಂದ್ರನ್ನ ಆ ಥರ ಮಾಡಿದ್ದಿದ್ರೆ ಇವತ್ತು ದೇಶದ ಪ್ರಧಾನಮಂತ್ರಿ ಅನ್ನೋದು ಒಂದಿರ್ಲಿ, ನಿಮ್ಮ ತಾಯಿನೇ ಆ ಥರ ಕರ್ಕೊಂಬಂದು ನಿಲ್ಲಿಸಿ ಈ ಥರ AI video ಮಾಡಿದ್ದಿದ್ರೆ ಸ್ವಲ್ಪ ಮನುಷ್ಯರಾಗಿರಿ. ಮನುಷ್ಯತ್ವ ಅನ್ನೋದು ನಿಮ್ಗೆ ಇದ್ದಿದ್ದಿದ್ರೆ ಈ ಕೆಲಸ ಮಾಡ್ತಿರ್ಲಿಲ್ಲ. ಇನ್ನೂ ಮುಂದೆ ಮುಂದೆ ಹೋಗ್ತಾ ಇನ್ನೆಲ್ಲ ಬಾಲಂಗೋಚಿಗಳು ಇನ್ನೇನೆಲ್ಲ ಬಾಲ ಬಿಡಿಸೋರು. ಈಗ AI video ಅಂತ ಹೇಳಿದ್ಮೇಲೆ ಒಂದು ವಿಚಾರ ಹೇಳಲೇಬೇಕು ನಾನು. ಇದೇ ಸಮೀರ್, ಮೊಹಮ್ಮದ್ ಸಮೀರ್ ಒಂದು AI video ಮಾಡಿದ್ರು ಧರ್ಮಸ್ಥಳದ ಪರವಾಗಿ, ಅನನ್ಯ ಭಟ್ ಪರವಾಗಿ ಒಂದು AI video ಮಾಡಿದ್ರು. ರಿಸಲ್ಟ್ ಏನು? ಅಯ್ಯೋ ನನ್ನ ಜೊತೆಲಿರೋರೇ ನನ್ನ ಕೈ ಬಿಟ್ಬಿಟ್ರು, ನಾನು ತಪ್ಪು ಮಾಡಿಬಿಟ್ಟೆ, ಅವರೇ ಟರ್ನ್ ಮಾಡಿಬಿಟ್ರು, ನನಗೆ ಗೊತ್ತಾಗ್ಲಿಲ್ಲ. ಬಟ್ ಮಾಡಿ ವಿಡಿಯೋನ ಜನರ ಮನಸ್ಸಲ್ಲಿ ಒಂದು ಭಾವನೆಯನ್ನು ಮೂಡಿಸಿದ್ರಲ್ಲ, ಅದು ಎಫೆಕ್ಟಿವ್ ಆಗಿ. ಇದಕ್ಕೆಲ್ಲ ಅಲ್ಲ ಕಣ್ರಿ AI ವಿಡಿಯೋದು. ಯಾವ ಸಿನಿಮಾ ಮಾಡಿ, ಯಾವ ನಾಟಕ ಮಾಡಿ, ಜನಕ್ಕೆ ರಂಜಿಸಿ. ಅವ್ರಿಗೆ ಯಾಕೋ ಬಹಳ ಕಷ್ಟಪಟ್ಟಿರ್, ಶ್ರಮ ಪಟ್ಟಿರ್ತಾರೆ, ಅಂಥವನ್ನ ರಂಜಿಸಿ, ಬೇಡ ಅನ್ಲಿಲ್ಲ. ಆದರೆ ಇಂಥ ಕ್ಷೇತ್ರಗಳಲ್ಲಿ ದಯಮಾಡಿ ಎಲ್ಲಿ ಭಕ್ತಿ ಶ್ರದ್ಧೆ ಇದೆಯೋ, ಎಲ್ಲಿ ರಾಜಕೀಯ ಅಂತ ಹೆಸರಿನಲ್ಲಿ ಈ ರೀತಿ ಸರ್ಕಾರಗಳಲ್ಲಿ ಉನ್ನತ ಸ್ಥಾನಮಾನದಲ್ಲಿರೋರು ಅವರೆಲ್ಲ ಮರ್ಯಾದೆ ತೆಗೆಯೋ ಕೆಲಸ ಮಾಡಬೇಡಿ ಅಂತ ಈ ಮೂಲಕ ಹೇಳ್ತಾ, ರಾಜಕೀಯದ ಬಗ್ಗೆ ದಯಮಾಡಿ ಆಯಾ ಪಕ್ಷದ ಮುಖ್ಯಸ್ಥರು ಸ್ವಲ್ಪ ರಾಜಕೀಯದ ಪಾಲಿಸಿಗಳನ್ನು, ಸೂತ್ರಗಳನ್ನು, ಆ ಪೊಲಿಟಿಕಲ್ ಪಾಲಿಸಿಗಳನ್ನು ಅಡಾಪ್ಟ್ ಮಾಡ್ಕೊಳ್ಬೇಕಾಗ್ತದೆ. ಇಲ್ಲದೆ ಹೋದರೆ ಈ ಥರ ಶೇಮ್ಲೆಸ್ ಕೆಲಸವನ್ನು ಮಾಡಬೇಕಾಗ್ತದೆ ಅಲ್ವಾ? ನಾಳೆ ದಿನ ನಿಮಗೆ ಛೀಮಾರಿ ಆಗುತ್ತೆ, ನಿಮ್ಗೆ ಇಷ್ಟಲ್ಲೇ ಕೇಸ್ ಹಾಕಿ ನೋಟಿಸ್ ಕೂಡ ಕೊಡ್ತಾರೆ. ಯೋಚನೆ ಮಾಡಿ.
ದೊಡ್ಡವರಾಗೋದು ಹೀಗಲ್ಲ, ದೊಡ್ಡ ಸ್ಥಾನ ಅನ್ನೋದನ್ನ ನಾವು ತಗೊಳ್ಬೇಕಾಗ್ತದೆ ಗೌರವನ. ತಿದ್ಕೊಳ್ಳೋ ಪ್ರಯತ್ನ ಪಡಿ. ರಾಜಕೀಯ ಅಂತಂದ್ರೆ ಸತ್ತೋದವ್ರನ್ನ ಕರ್ಕೊಂಬಂದು ನಿಲ್ಲಿಸಿ ಎಐ ವಿಡಿಯೋ ಮಾಡೋದಲ್ಲ. ನಿಮಗೆ ತಾಕತ್ತಿದ್ರೆ ಜನಗಳ ಹತ್ರ ಹೋಗಿ ನಿಮ್ಮನ್ನ ಕನ್ವಿನ್ಸ್ ಮಾಡಿ, ನೀವೇನು ಅನ್ನೋದನ್ನ ಸಾಬೀತು ಮಾಡಿ, ಕೇಳಿ ಓಟು ಗೆಲ್ರಿ ನೀವು. ಅದು ಯಾರೇ ಆಗಲಿ, ಅದು BJP ಇರಲಿ, congress ಇರಲಿ, JDS ಇರಲಿ, RJD ಇರಲಿ, ಇನ್ನೊಬ್ರು ಇರಲಿ, ನಿಮ್ಗೆ ತಾಕತ್ತಿದ್ರೆ ನೀವು ಎಲೆಕ್ಷನ್ನಲ್ಲಿ ನಿಂತು ಗೆಲ್ಲಿ, ಜನರನ್ನ ಒಲಿಸ್ಕೊಳ್ಳಿ. ಯಾಕ್ರಿ ಈ ಥರ ಮಾಡ್ತೀರಾ? ಶೇಮಾನ್, ಶೇಮ್ಲೆಸ್ ನೀವು. ಬನ್ನಿ ಸ್ನೇಹಿತರೆ, ಇನ್ನಷ್ಟು ವಿಷಯಗಳ ಜೊತೆ ನಾನು ನಿಮಗೆ ಮತ್ತೆ ಭೇಟಿ ಆಗ್ತೀನಿ. ಇದೇ ಥರ ನೋಡ್ತಾ ಇರಿ. ನಿಮ್ಮ ಪ್ರೋತ್ಸಾಹ ನಮ್ಗೆ ತುಂಬ ಮುಖ್ಯ ಅಂತ ಹೇಳ್ತಾ ನಾನು ಹೊಸ ಹೊಸ ಸುದ್ದಿ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.